ನಮಸ್ತೆ, ನಾವೀಗ ಅಂಕ ಸಮುದ್ರದಲ್ಲಿದ್ದೀವಿ. ಆ ಕಡೆ ಪಕ್ಷಿಗಳ ಕಲರವ ಇದೆ, ಅವರ ಮಾತುಕತೆ ನಡೀತಾ ಇದೆ ಈ ಬೆಳಗಿನ ಹೊತ್ತು. ಕೆರೆಗಳಲ್ಲಿ ಅವುಗಳ ನಡುವಿನ ದ್ವೀಪಗಳಲ್ಲಿ ಗೂಡು ಮಾಡಿ ಮರಿಗಳ ಆರೈಕೆ ನಡೀತಾ ಇದೆ. ಇಲ್ಲಿ ಪಕ್ಕದಲ್ಲಿ ನಮ್ಮ ಜೊತೆಗೆ ಈ ಹಕ್ಕಿಗಳನ್ನು ದಿವಸ ನೋಡ್ತಾ, ಅವ್ರ ಜೊತೆ ಮಾತಾಡ್ತಾ, ಅವ್ರ ಭಾಷೆಯಲ್ಲೇ ಅವ್ರ ಜೊತೆ ಸಂವಹನ ನಡೆಸ್ತಾ, ಅವಕ್ಕೆ ಏನಾಗಿದೆ, ಯಾವ ಹೊಸ ಹಕ್ಕಿ ಬಂದಿದೆ, ಏನೇನಾಗಿದೆ, ಗೂಡು ಯಾವುದ್ರಲ್ಲಿ ಕಟ್ಟಿದೆ, ಎಷ್ಟು ಕೌಂಟ್ ಆಗಿದೆ, ಹೊಸ ಹಕ್ಕಿಗಳ ವರ್ತನೆ ಹೇಗೆ, ಇದನ್ನೆಲ್ಲ ನೋಡ್ತಾ ಇರೋರು ರಾಜು ಅವರು. ಇದೇ ಅಂಕ ಸಮುದ್ರದ ಊರವರು. ಸರ್, ನೀವು ಏನು ಓದಿದಿರಿ?
ನಂದು SLC ಓದಿದ್ದೀನಿ ಸರ್. ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದೀನಿ.
SLC. ಎಷ್ಟು ಮಾರ್ಕ್ಸು?
ನಂದು ಮಾರ್ಚು 250 ಆಗಿದೆ ಸರ್.
ಏನೇನು ಕೆಲಸ ಮಾಡ್ತಿದ್ದೀರಿ ನೀವು? ಕೃಷಿನ?
ನಾನು ಫಸ್ಟ್ ಕೃಷಿ ಕೆಲಸ ಮಾಡ್ತಿದ್ದೆ ಸರ್.
ಆಮೇಲೆ
ಆಮೇಲೆ ಈ ನಾವು ವಿಜಯಣ್ಣ ಇವರೆಲ್ಲ ಬಂದು ಈ ಥರ ಅದೇ ಅಂತ ನಿಮ್ಮ ಊರಿಗೆ ಬಂದಮೇಲೆ ಹೇಳಿದ್ಮೇಲೆ, ವಿಜಯ್ ಇಟಿಗೆ ಹೇಳಿದ್ಮೇಲೆ ನಮಗೆ ಇದ್ರ ಬಗ್ಗೆ ಆಸಕ್ತಿ ಬಂತು ಸರ್.
ಅಂದರೆ ವಿಜಯಣ್ಣ, ವಿಜಯ್ ಇಟಗಿಯವರು ಪಕ್ಷಿಗಳ ಬಗ್ಗೆ ಆಸಕ್ತಿ ಬಂತು.
ಪಕ್ಷಿ ಬಳಗ ಆಸಕ್ತಿ ಬಂತು.
ಹಾಂ,
ನಾನು ಫ್ರೀ ಟೈಮ್ ಇದ್ದಾಗ ಇಲ್ಲಿ ಪಕ್ಷಿಗಳು ಬಂದು ನೋಡ್ತಿದ್ದೆ ಸರ್. ಅವ್ರು ಬಂದು ಬುಕ್ಕ ಒಂದು ಬೈನಾಕ್ಯುಲರ್ ಕೊಟ್ಟಿದ್ರು, ಯಾವ್ಯಾವ ಪಕ್ಷಿಗಳು ಬರ್ತಾವೆ ನೋಡ್ಕೊಂತಾರಪ್ಪ ನೀನು ಅಂತ ಹೇಳಿ.
ನೋಡ್ತಿದ್ರಿ. ಹಾಂ ಹಾಂ.
ಅವಾಗ ನಾನು ನನ್ನ ಕೆಲಸ, ನನ್ನ ತೋಟ ಕೆಲಸ ಮುಗಿದ ಕೂಡ ಇಲ್ಲಿ ಬಂದು ನಾನು ನೋಡ್ಕೊಂತ ಹೋಗ್ತಿದ್ದೆ ಸರ್. ಯಾವ
ಈ ಹಕ್ಕಿ ನೋಡ್ತಾ ನೋಡ್ತಾ ನೀವು ಏನು ಕಲ್ತ್ರಿ?
ನನಗೆ ಫಸ್ಟಿಗೆ ಏನು ಇದ್ರ ಬಗ್ಗೆ ಅಷ್ಟು ಆಸಕ್ತಿ ಇದ್ದಿಲ್ಲ ಸರ್.
ಹಾಂ, ನೀವು ಮೊದಲು ಯಾರ್ಯಾರು ಹಕ್ಕಿ ಹೊಡೆದಿದ್ದು, ಮೀನು ಹೊಡೆದಿದ್ದು ನೋಡ್ತಿದ್ರಿ.
ಇವ್ರು ಬಂದು ಎಲ್ಲ ಹಾಂ ಅಷ್ಟೇ ನೋಡ್ತಿದ್ವಿ ಸರ್. ಬಟ್
ಜೀವಂತ ಹತ್ರದಿಂದ ನೋಡಿದ್ರಿ ಬೈನಾಕ್ಯುಲರಲ್ಲಿ, ಅವಾಗ ಏನು ಅನಿಸ್ತು ನಿಮಗೆ?
ಅದ ಅವಾಗ ಭಾಳ ಖುಷಿ ಆಯ್ತು ಸರ್. ಬಟ್ ನಾವೆಲ್ಲ ಬರೀ ಕಾಗಿಗಳು ಬೆಳ್ಳಕ್ಕಿಗಳು ಅಷ್ಟೇ ನೋಡ್ತಿದ್ವಿ.
ಹಾಂ,
ಇಷ್ಟು ಕಲರ್ಫುಲ್ಲಾಗಿ, ಇಷ್ಟು ಚಿಕ್ಕ ಬರ್ಡು, ಇಷ್ಟು ಬೀಕ್ ದೊಡ್ಡ ದೊಡ್ಡ, ಕಾಲು ಇಷ್ಟು ದೊಡ್ಡದು ಇರ್ತವೆ, ಇಷ್ಟು ಚಿಕ್ಕದು ಇರ್ತವೆ ಎಂಬುದು ನಮಗೆ ಗೊತ್ತಾಗ್ತಿದ್ದಿಲ್ಲ.
ಗೊತ್ತು
ಅವ್ರು ಬೈನಾಕ್ಯುಲರ್ ಕೊಟ್ಟಿದ ಮೇಲೆ ಅದ್ರ ನಮಗೆ ಗೊತ್ತಾಯ್ತು, ಒಂದು ಪಕ್ಷಿ ಒಂದು ಥರ ಇದೆ, ಇನ್ನೊಂದು ಪಕ್ಷಿ ಇನ್ನೊಂದು ಥರ ಇದೆ ಅಂತ. ಅವಾಗ ನಮ್ಗೆ ಇನ್ನೂ ಕುತೂಹಲ ಜಾಸ್ತಿ
ನಿಮಗೆ ಹಕ್ಕಿಯ ಬಣ್ಣ, ಸ್ವರ, ಗೂಡು ಎಲ್ಲ ಗಮನ ಸೆಳೀತು ಹತ್ರದಿಂದ ನೋಡಿ ಇದಾಯಿತು.
ಗೊತ್ತಾಗುತ್ತೆ. ಹತ್ರದ ನೋಡಿದ್ದೆ ಸರ್.
ಆದ ನಂತರ ಏನು ಮಾಡಿದೆ, ಅದನ್ನು ದಾಖಲೆ ಮಾಡ್ತಾ ಹೋದ್ರಿ?
ಹೌದು ಸರ್, ಬುಕ್ಕಲ್ಲಿ ರೆಫರ್ ಮಾಡ್ಕೊಂಡಿದ್ದೆ, ಯಾವ ಟೈಮಿಗೆ ಕಾಣ್ತು, ಯಾವ ಹೊಸ ಬರ್ಡ್ ಕಾಣ್ತು, ಎಷ್ಟು ಕಂಡು, ಅದು ಯಾವಾಗ ಹೋಯ್ತು, ಅದು ಮತ್ತೆ ಯಾವಾಗ ಬಂತು ಅಂತೆಲ್ಲ ಬುಕ್ಕದೆಲ್ಲ ಬರೆದಿಟ್ಕೊಂತಿದ್ದೆ ಸರ್.
ನೋಡಿ ನೋಡಿ, ನೀವು ಶಾಲೆಗೆ ಹೋಗುವಾಗ ಎಷ್ಟು ಬರೆದಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಈ ಕೆರೆಗೆ ಬಂದಾಗ ನೋಟ್ಸ್ ಬರೆಯೋಕೆ ಆರಂಭ ಮಾಡ್ತಾರೆ.
ಹಾಂ
ಪಕ್ಷಿಗಳು ಏನೇನು ಕಾಣ್ತು ಎಲ್ಲ ಬರಿತಾ ಬರಿತಾ ಹೋಗ್ತಾರೆ. ಈಗ ಒಂದು 15 ವರ್ಷ ಆಗಿರ್ಬೋದು ನೀವು ಕೆರೆಯಲ್ಲೇ ನಿಂತು, ಅಲ್ವಾ?
ಹಾಂ ಸರ್.
ಕೆರೆಯಲ್ಲಿ ಪ್ರತಿ ದಿವಸ ಎಷ್ಟೊತ್ತಿರ್ತೀರಿ?
ನಾನು ಬೆಳಗ್ಗೆ ಫಸ್ಟಿಗೆ ಒಂದು 4-5 ತಾಸು ಬರ್ತೀನಿ ಸರ್. ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಈವ್ನಿಂಗ್ ಒಂದು ಸರಿ ಬರ್ತಿದ್ದೆ.
ಒಟ್ಟು ಎಷ್ಟು ತಾಸಾಗತ್ತೆ ಸುಮಾರು?
ಒಂದು 4-5 ತಾಸು ಅಂತ ಇದು ಮಾಡ್ತಿದ್ದೆ.
ಹಾಂ, ಆಯ್ತು.
ಹಾಂ ಸರ್.
ಎಷ್ಟು ವರ್ಷಗಳಿಂದ?
ನಾನೊಂದು 8 ವರ್ಷದಿಂದ ಇದ್ದೀನಿ.
ಹಾಂ, ಯೋಚನೆ ಮಾಡಿ, ಪ್ರತಿ ದಿವಸ ಒಂದು 5-6 ತಾಸುಗಳ ಕಾಲ ಒಂದು ಕೆರೆಯಲ್ಲಿ ಹಕ್ಕಿ ನೋಡ್ತಾ, ನೀರು ನೋಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಈ ಕೆರೆ ಬಗ್ಗೆ ತಜ್ಞರಾಗ್ತಾರೆ. SSLCಯಲ್ಲಿ 53% ಮಾಡಿ ಊರಲ್ಲೇ ಉಳಿದು ಅರಣ್ಯ ಇಲಾಖೆಯ ವಾಚರಾಗಿ ಅಂಕ ಸಮುದ್ರದ ಮಾರ್ಗದರ್ಶಕರಾಗ್ತಾರೆ, ಗೈಡ್ ಆಗ್ತಾರೆ, ಪಕ್ಷಿಗಳ ತಜ್ಞರಾಗ್ತಾರೆ.
ಹಾಂ
ಹೊಸ ಹಕ್ಕಿ ಬಂದರೆ ವಿಜಯ್ ಇಟಗಿ ಅವರಿಗೆ, ಅಧಿಕಾರಿಗಳಿಗೂ ಹೇಳಿ ಒಂದು 5 ಹಕ್ಕಿನೋ 4 ಹಕ್ಕಿನೋ ಬಂದರೆ ಒಂದು ಸಂಭ್ರಮದ ಸುದ್ದಿಯನ್ನು ಹೇಳ್ತೀವಿ, ನೀವು ಹೇಳ್ತೀರಿ, ನೀವು ಖುಷಿ ಹೇಳ್ತೀವಿ.
ಹಾಂ, ಭಾಳ ಖುಷಿ ಆಗುತ್ತೆ ಸರ್, ಭಾಳ ಖುಷಿ ಆಗುತ್ತೆ.
ಈ ಥರ ಎಷ್ಟೋ ಕೆಲಸ ಮಾಡ್ಬೋದಿತ್ತು ರೀ, ದುಡಿಯೋದು ಎಷ್ಟೋ ಕೆಲಸ ಇತ್ತು. ಈ ಕೆಲಸಕ್ಕೂ ಆ ಕೆಲಸಕ್ಕೂ ಏನು ವ್ಯತ್ಯಾಸ ಇದೆ ನಿಮ್ಗೆ?
ಬಟ್ ನಾವು ಇನ್ನೂ ದುಡ್ಕೋಬೋದು ಸರ್, ಬಟ್ ಈ ಜಾಗನ ಉಳ್ಸ್ಕೋಬೇಕು ಸರ್, ಮುಂದಿನ ಪೀಳಿಗೆಗೋಸ್ಕರ ನಾವು ಉಳ್ಸ್ಕೋಬೇಕು. ಕೆಲವೊಂದು ಈಗ ನೋಡಿ ನಾವೆಲ್ಲ ನೋಡಿದ್ರೆ, ಬಟ್ ಇದ್ರ ಬಗ್ಗೆ ಹುಡ್ರಿಗೆ ಯಾರಿಗೂ ಕಾಲೇಜಿನ ಮಕ್ಕಳಿಗೆ ಅವ್ರಿಗೆಲ್ಲ ಏನು ಆಸಕ್ತಿ ಇಲ್ಲ ಸರ್. ಮೊಬೈಲ್ನಾಗ ಬರ್ತಾರೆ, ಫೋಟೋ ತಗೊಂಡ್ರೆ ಅದು ರೀಲ್ಸ್ ಮಾಡ್ತಾರೆ, ಹೋಗ್ತಾರೆ. ಈ ಪಕ್ಷಿ ಹಂಗೆ ಇದರಿಂದ ನಮ್ಗೆ ಏನು ಅನುಕೂಲ ಇದೆ, ಇದರಿಂದ ನಮ್ಗೆ ಏನು ಉಪಯೋಗ ಅಂತ ಯಾರಿಗೂ ಕೇಳಲ್ಲ ಸರ್ ನಾವು. ಬಟ್ ಬಂದವ್ರಿಗೆ ಒಬ್ಬ ಕೇಳಿದ್ರೆ ಅದ್ರ ಬಗ್ಗೆ ಮಾಹಿತಿ ಎಲ್ಲ ಕೊಡ್ತೀವಿ ಸರ್. ಬಟ್ ನಮ್ಮನ್ನ ಯಾರೂ ಕೇಳಲ್ಲ ಸರ್.
ಕೇಳ.
ಬರ್ತಾರೆ, ಬಂದು ಫೋಟೋ ತೆಗ್ಸ್ಕೊಂತಾರೆ, ಹೋಗ್ಬಿಡ್ತಾರೆ ಅಷ್ಟೇ ಸರ್.
ನೋಡಿ ನೋಡಿ ನೋಡಿ, ಈ ನಾವು ಅರಣ್ಯ ಕೃಷಿಕರು ಅಂತಂದರೆ ಪಕ್ಷಿಗಳು, ಪ್ರಾಣಿಗಳು ಅವೇ ಬೀಜ ಬಿತ್ತನೆ ಮಾಡಿ ಇವತ್ತು ನಾವು ನೈಸರ್ಗಿಕ ಅರಣ್ಯವನ್ನು ನೋಡ್ತೀವಿ. ಎಷ್ಟೋ ಸಸ್ಯಗಳು ಪಕ್ಷಿ ಪ್ರಾಣಿ ಇಲ್ಲದೆ ಹುಟ್ಟೋದೇ ಇಲ್ಲ. ಅಂಥ ಹೊತ್ತಿನಲ್ಲಿ ಆ ಮೂಲವನ್ನು ಗುರುತಿಸಿ ಪಕ್ಷಿ ಜಾಗೃತಿಗಾಗಿ ಈ ಪಕ್ಷಿ ಸಂಕುಲದ ಸಂಬಂಧಪಟ್ಟಂತೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಗೆ ಬೆಳಿಬೋದು ಅನ್ನೋದಕ್ಕೆ ರಾಜು ಉದಾಹರಣೆ ಆಗ್ತಾರೆ ನಮಗೆ. ಇಲ್ಲಿ ಎಲ್ಲ ಪಕ್ಷಿಗಳು ಹಾರಾಡ್ತಾ ಇರಲಿ, ಅಲ್ಲಿ ಏನೋ ಆಗ್ತಾ ಇರಲಿ, ಮಳೇಲಿ ಮತ್ತೇನೋ ಆಗಲಿ, ನೀರು ಕಡಿಮೆ ಆಗಲಿ, ಯಾವುದೋ ಹಕ್ಕಿಯ ಗೂಡಲ್ಲಿ ಇನ್ನೇನೋ ಇದಾಗಲಿ, ಅದೆಲ್ಲವನ್ನು ದಿವಸ ಕೇಳ್ತಾ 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 ನಮ್ಮಲ್ಲಿ ಒಂದು ಮಾತಿದೆ, 10,000 ಗಂಟೆಗಳ ಕಾಲ ಅಧ್ಯಯನ ಮಾಡಿದವನು ಒಂದು ವಿಷಯದ ಕುರಿತು ತಜ್ಞನಾಗ್ತಾನಂತೆ. ಒಂದು ವಿಷಯದ ಕುರಿತು ತಜ್ಞನಾಗಬೇಕು ಅಂದರೆ 10,000 ಗಂಟೆಗಳ ಕಾಲ ಒಂದು ವಿಷಯದ ಕುರಿತು ಅಧ್ಯಯನ ಮಾಡಬೇಕು. ರಾಜು ಅವರು ಜಗತ್ತಿನಲ್ಲಿ ಏನು ನಡೀತದೋ, ಯಾರು ಏನಾಗ್ತದೋ, ಎಲ್ಲಿ ಯುದ್ಧ ಆಗ್ತದೋ ಅದರೆಲ್ಲ ಯೋಚನೆ ಮಾಡಿಲ್ಲ. ಈ ಅಂಕ ಸಮುದ್ರದಲ್ಲಿ ಪಕ್ಷಿಗಳು ಹೆಂಗೆ ಬದುಕ್ತವೆ ಅನ್ನೋದನ್ನೇ ಪ್ರತಿ ದಿವಸ 6-8 ತಾಸುಗಳ ಕಾಲ ನೋಡ್ತಾ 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 10-15 ವರ್ಷದಿಂದ ಕೆಲಸ ಮಾಡಿ ಹಕ್ಕಿಗಳ ಇದಾಗಿದ್ದಾರೆ. ಇವತ್ತು ಬಹುಶಃ ಅಂಕ ಸಮುದ್ರಕ್ಕೆ ಬಂದವರು ಇವರನ್ನು ಮಾತಾಡಿಸ್ತಾರೆ. ಇವರು ಆ ಹಕ್ಕಿಗಳ ಬಗ್ಗೆ ಸಂಗತಿಗಳನ್ನು ಮಕ್ಕಳಿಗೆ, ಅಧಿಕಾರಿಗಳಿಂದ ಎಲ್ಲರಿಗೂ ಹೇಳ್ತಾರೆ. ಇವತ್ತು ನಿಮಗೆ ಈಗ ಹೇಗೆ ಅನಿಸ್ತದೆ ಈ ಟೋಟಲ್ ಆರಂಭದಿಂದ ಈಗ ಇದೆ?
ಬಟ್ ಭಾಳ ಖುಷಿ ಆಗುತ್ತೆ ಸರ್. ಬಟ್ ನಾವು ಏನು ಅನ್ನೋದೇ ಗೊತ್ತಿದ್ದಿಲ್ಲ ಸರ್ ಇದ್ರ ಬಗ್ಗೆ, ನನಗೆ ಆಸಕ್ತಿ ಇಲ್ಲ. ನಾವು ಎಲ್ಲೋ ಇದ್ವಿ ಸರ್, ಯಾವುದೋ ಒಂದು ಸಣ್ಣ ಹಳ್ಳಿಯಾಗಿದ್ವಿ.
ಹಾಂ,
ಬಟ್ ಎಲ್ಲಿಂದ ಬಂದು ಈ ಸಣ್ಣ ಹಳ್ಳಿ ಇಷ್ಟು ಹೆಸರು ಆಯ್ತು ನಮಗೆ ನಂಬಕ್ಕೆ ಆಗ್ತಿಲ್ಲ ಸರ್. ನಾನು ಇಲ್ಲಿಂದ ಯುರೋಪ್ಲಿಂದ ಬರುತ್ತೆ, ಸೈಬೇರಿಯಾ, ಅಫ್ಘಾನಿಸ್ತಾನ, ಮಂಗೋಲಿಯಾ, ಇನ್ನು ಮುಂತಾದ ದೇಶಗಳಿಂದ ಬರುತ್ತೆ.
ಯಾವ್ಯಾವ ದೇಶದ ಪಕ್ಷಿಗಳು ಬರ್ತವೆ ಇಲ್ಲಿ? ಹಾಂ ಹಾಂ, ನೀವು ಅತ್ಯಂತ ಖುಷಿಪಟ್ಟ ಹಕ್ಕಿ ಯಾವುದು?
ನಾಬಿಲ್ ಡಕ್ ಅಂತ ಹೇಳಿ ಸರ್. ನಮ್ಮ ಅದು ಬೀಕ್ ಮೇಲೆ ಒಂದು ನಾಬ್ ಬರುತ್ತೆ ಸರ್, ಆ ಥರ.
ಏನು ವಿಶೇಷ? ಹಾಂ, ಹೌದಾ?
ಅದೇ ನಮ್ಗೆ ಭಾಳ ಇಷ್ಟವಾದ ಬರ್ಡ್. ಹಾಂ,
ಹಾಂ ಹಾಂ ಹಾಂ. ಮತ್ತೇನು ವಿಶೇಷ ನೋಡಿದ್ವಿ? ನೋಡ್ತಾ ನೋಡ್ತಾ ಏನಾದರೂ ಒಂದು ವಿಶೇಷ ಕಂಡಿರ್ತೀರಿ ಯಾವತ್ತೋ ಒಂದು ದಿವಸ.
ಅಂದರೆ ಬಟ್ ಬೇರೆ ಬರ್ಡೆಲ್ಲ ಇದಾಗುತ್ತೆ ಸರ್.
ಹಾಂ ಹಾಂ, ಅಲ್ಲಿ ಹಕ್ಕಿಗಳ ಇದ್ರ ನೋಡ್ತಾ ಈ ಇದರಲ್ಲಿ ಏನಾದರೂ ಒಂದು ಮತ್ತೇನಾದರೂ ಒಂದು ಮಹತ್ವದ ಕಂಡ ನೆನಪಿದೆಯಾ?
ಅಂದರೆ ಗೊತ್ತಾಗುತ್ತೆ. ಈ ಕೆಲವೊಂದು ಬರ್ಡಲ್ಲಿ ನಾವು ನೆಸ್ಟಿಗೆ ಒಂದು ಸಲ ಅಬ್ಸರ್ವ್ ಮಾಡಿದಾಗ ಸರ್, ಒಂದು ಬರ್ಡ್ ಮಾತ್ರ ಒಂದು ಕಡ್ಡಿಗಳು ಅಷ್ಟೇ ಒಯ್ದು ಗೂಡು ಕಟ್ಟುತ್ತೆ ಸರ್.
ಹಾಂ
ಇನ್ನೊಂದು ಪಕ್ಷಿಗಳು ಬರೀ ಹುಲ್ಲನ್ನಷ್ಟೇ ತಗೊಂಡೋಗಿ ಗೂಡು ಕಟ್ಟುತ್ತೆ ಸರ್.
ಹಾಂ.
ಅವಾಗ ನಮಗೆ ಗೊತ್ತಾಗುತ್ತೆ. ಕೆಲವೊಂದ್ರೆ ಒಂದು ಬರ್ಡ್ ಒಂದೊಂದು ಥರ ಇಲ್ಲ, ಒಂದು ಕಲರ್ ಒಂದು ಥರ ಇಲ್ಲ ಅಂತೇಳಿ ಇನ್ನೂ ಸ್ವಲ್ಪ ಜಾಸ್ತಿ ಇದಾಗುತ್ತೆ.
ಸ್ನೇಹಿತರೆ, ಇಲ್ಲಿ ಏನು ಆವಾಸ ಕಂಡುಕೊಂಡಂಥ 240ಕ್ಕೂ ಹೆಚ್ಚು ಪಕ್ಷಿಗಳ ಇದೇನಿದೆ, ಇದರಲ್ಲಿ ಯಾವುದೋ ಒಂದನ್ನು ಆ್ಯಡ್ ಆದರೆ ರಾಜು ಅವರಿಗೆ ಏನು ಅಮೃತ ಸಿಕ್ಕಷ್ಟೋ, ಏನೋ ಅದ್ಭುತವಾದ ಅವಾರ್ಡ್ ಸಿಕ್ಕಷ್ಟು, ಆಸ್ಕರ್ ಅವಾರ್ಡ್ ಸಿಕ್ಕಷ್ಟು ಖುಷಿ ಆಗ್ತದೆ. ಒಂದು ಹಕ್ಕಿ ಬಂದರೆ ಅವ್ರ ಖುಷಿ ಅವ್ರ ಮುಖದಲ್ಲಿ ಕಾಣುತ್ತೆ ಅಲ್ವಾ?
ಹೌದು ಸರ್, ಭಾಳ ಭಾಳ ಖುಷಿ ಆಗುತ್ತೆ ಸರ್.
ಹೊಸ ಹಕ್ಕಿ ಬಂತು ಅಂದರೆ ಖುಷಿ ಆಗುತ್ತೆ.
ಹಾಂ ಸರ್.
ಆ ಖುಷಿಯನ್ನು ಕಾಸಿನ ಲೆಕ್ಕದಲ್ಲಿ ನೋಡೋಕ್ಕಾಗಲ್ಲ. ಅಂಕ ಸಮುದ್ರಕ್ಕೆ ಬನ್ನಿ, ರಾಜೀವ್ ಅಂತವ್ರನ್ನ ಈ ಥರದ ಎಲೆಮರೆಯಲ್ಲಿರುವಂಥ ಪರಿಸರ ಆಸಕ್ತರನ್ನು ಭೇಟಿಯಾಗೋಣ. ನಾಳೆಗೆ ನಾವು ಉಳಿಬೇಕು ಅಂತಂದರೆ ಭೂಮಿ, ನೀರು, ಕಾಡು ಉಳಿಬೇಕು. ಮುಖ್ಯವಾಗಿ ಇಂಥ ಪಕ್ಷಿಗಳಿರಬೇಕು. ಬಹುಶಃ ನಿಮಗೆ ರಾಜೀವ್ ಅವರು ಅವರ ಕಾರ್ಯ ಅಂದರೆ ಎಷ್ಟು ಓದಿ ಏನು ಕೆಲಸ ಮಾಡಿದೆ ಅನ್ನೋದಕ್ಕಿಂತ ಇರೋ ಬದುಕನ್ನು ಹೇಗೆ ಒಳ್ಳೆಯದಕ್ಕೆ ಬಳಸಿದೆ ಅನ್ನೋದು ಮುಖ್ಯ ಆಗುತ್ತೆ. MSc ಓದಿದ್ರು, PhD ಓದಿದ್ರು ಅಲ್ಲ, ಒಬ್ಬ SSLC ಓದಿದ ಒಬ್ಬ ವ್ಯಕ್ತಿಯೂ ಕೂಡ ಈ ಭೂಮಿಗಾಗಿ ಏನು ಕೆಲಸ ಮಾಡ್ದ ಅನ್ನೋ ಪ್ರೇರಣೆ ಬಹುಶಃ ನಿಮಗಾಗ್ಬೋದು ಅಂತ ಭಾವಿಸಿದ್ದೀನಿ. ನಮಸ್ಕಾರ.